Hi guys, welcome back to my channel. ಹೇಗಿದ್ರೆಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವ್ಲಾಗಲ್ಲಿ ವೀರು ವ್ಯಾಕ್ಸಿನೇಷನ್ ಇದೆ. ಅವನ ಹೈಟ್, ವೆಯ್ಟ್ ಎಲ್ಲನೂ ನಾನು ಇವತ್ತಿನ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಈ ವ್ಲಾಗ್ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ.
ವ್ಯಾಕ್ಸಿನೇಷನ್ ಇದೆ ಆ್ಯಂಡ್ ನನಗೆ ಸ್ವಲ್ಪ ಆಚೆ ಕೂಡ ಹೋಗಬೇಕು, ಹಾಗಾಗಿ ಲೈಟಾಗಿ ಮೇಕಪ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಯಿತು ನಾನು ಈ ಥರ ರೆಡಿ ಆಗುವಾಗ ಮಾಡಿ. ಸೊ ಸರಿ ಮಾಡೋಣ. ತಲೆಗೆ ಸ್ನಾನ ಮಾಡಿದ್ದೆ ಆ್ಯಂಡ್ ನನ್ನ ಔಟ್ಫಿಟ್ ನಾನು ತೋರಿಸ್ತೀನಿ ನಿಮಗೆ. ಬಿಸಿಲಿಗೆ ತುಂಬಾ ಚೆನ್ನಾಗಿದೆ. And moisturiser and sunscreen apply ಮಾಡಿದೆ. ಸ್ವಲ್ಪ ಲೈಟಾಗಿ ಕನ್ಸೀಲರ್ ಅಪ್ಲೈ ಮಾಡ್ತಾಯಿದ್ದೀನಿ. ಮಾರ್ಕ್ ಎಲ್ಲ ಇರುತ್ತೆ ಆ್ಯಂಡ್ ಆಚೆ ಹೋಗ್ತಾ ಇದ್ದೀನಲ್ಲ, ಚೆನ್ನಾಗಿ ಕಾಣಿಸ್ಲಿ ಅಂತ ಚೆನ್ನಾಗಿ ಬ್ರಷಲ್ಲಿ ನಾನು ಬ್ಲೆಂಡ್ ಮಾಡ್ತೀನಿ. ನನಗೆ ಬ್ಯೂಟಿ ಬ್ಲೆಂಡರ್ಗಿಂತ ಬ್ರಷೇ ಇಷ್ಟ ಆಗುತ್ತೆ. ಒಬ್ರೊಬ್ರಿಗೆ ಬ್ಯೂಟಿ ಬ್ಲೆಂಡರ್ ಇಷ್ಟ ಇರುತ್ತೆ. ಸೊ ನನಗೇನೋ ಬ್ರಷೇ ಕಂಫರ್ಟಬಲ್ ಅನಿಸುತ್ತೆ. ನಿಮಗೆ ನೋಡೋಕೆ ತುಂಬ ರಫ್ ಆಗಿ ಅನಿಸುತ್ತೆ, ಬಟ್ ಇದು ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. ಹಾಗಾಗಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಆ್ಯಂಡ್ ಸ್ಕಿನ್ಗೂ ಏನು ಡ್ಯಾಮೇಜ್ ಆಗೋದಿಲ್ಲ. ಓಕೆನಾ? ಕನ್ಸೀಲರ್ ಆಯಿತಾ? ಆ್ಯಂಡ್ ಈಗ ಫೇಸಸ್ ಕೆನಡಾದು ಲಿಪ್ಸ್ಟಿಕ್ ಇದು. ಇದನ್ನು ನಾನು ಬ್ಲಷ್ ಮತ್ತು ಲಿಪ್ಸ್ಟಿಕ್ ಆಗಿ ಯೂಸ್ ಮಾಡ್ತೀನಿ. ಈ ಲಿಪ್ಸ್ಟಿಕ್ಸ್ದು ನಾನು ರೀಲ್ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಒಂಚೂರು ಮೂಗು ಮೇಲೆ ಹಾಕಿದ್ರೆ ಪಿಂಕಿ ಪಿಂಕಿಯಾಗಿ ಚೆನ್ನಾಗಿ ಕಾಣುತ್ತೆ. ಇದು ಅಷ್ಟೇ ಕೈಯಲ್ಲಿ ಬೇಕಾದ್ರೂ ಬ್ಲೆಂಡ್ ಮಾಡೋದಿಲ್ಲ, ಬ್ರಷಲ್ಲಿ ಸ್ವಲ್ಪನೇ ಹಚ್ಚಿದ್ದೀನಿ. ನಿಮಗೆ ಬೇಕಾದ್ರೆ ನಾನು ಜಾಸ್ತಿ ಕೂಡ ಹಚ್ಕೋಬೋದು. ತುಂಬ ಬೆಳಕು ಒಂಥರ ಕಾಣುತ್ತೆ. ಹ್ಞೂ ವೀರ್ದು ಫೋಟೋ ನೋಡಿ ಹಾಕಿದ್ದೀನಿ. ಅವನು ತುಂಬ ಕ್ಯೂಟಾಗಿತ್ತು ಅದು. ನನಗೆ ಹಂಗೆ ಇಷ್ಟ ಆಗಿಲ್ಲ. ನಮ್ಮ ಸುಹಾಸ್ ಹತ್ರ ನಮ್ಮನ ಹತ್ರ ಜಗಳ ಆಡಿ ಎರಡು ಫೋಟೋ ಎತ್ಕೊಂಡ್ಬಂದಿದ್ದೀನಿ ನಮ್ಮ ಮನೆಗೆ. ಅವರೊಂದು ಮೂರು ನಾಲ್ಕು ಫೋಟೋ ಮನೇಲಿ ಇಟ್ಕೊಂಡಿದ್ದಾರೆ. ಜೂನಿ ಅಂತ ಇದ್ರು, ಮನೆ ತುಂಬ ಬರೀ ಅವ್ನ ಫೋಟೋನೇ ತುಂಬ್ಕೊಂಬಿಡು ಅಂತ. ಬಟ್ ಅಷ್ಟೇ ಚೆನ್ನಾಗಿದೆ. ಸೊ ಅದಕ್ಕೆ. ಆ್ಯಂಡ್ ಇದು ವೆಸ್ಟ್ ಸೈಡಲ್ಲಿ ತಂದೆ ಆಯಿತಾ. ಇದೇನೆಂದರೆ ಮೇಕಪ್ ಫಿನಿಶಿಂಗ್ ಪೌಡರ್ ಇದು. ಇದು ಹೇಗೆ ಬರುತ್ತೆ ಅಂದರೆ ಈ ಥರ ವೈಟ್ ಕಲರ್ ಇರುತ್ತೆ, ಬಟ್ ಇಲ್ಲಿ ನಿಮಗೆ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ. ಅಪ್ಲೈ ಮಾಡಿದ್ಮೇಲೆ ನಿಮಗೆ ಹೈಲೈಟರ್ ಥರನೂ ವರ್ಕ್ ಆಗುತ್ತೆ. ಸ್ವಲ್ಪ ಶೈನಿಂಗ್ ಶೈನಿಂಗ್ ಆಗಿರುತ್ತೆ, ಸ್ಕಿನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಫುಲ್ ಪಳ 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 ಅಂತ ಇರುತ್ತೆ. ಸೊ ಆ ಪೌಡರ್ ಒಂಚೂರು ಅಪ್ಲೈ ಮಾಡ್ತೀನಿ. ನಿಮ್ಗೆ ಈಗ ಸ್ವಲ್ಪ ಬೂದ್ ಬೂದಿಗೆ ಅನ್ಸ್ಬೋದು ಕನ್ಸೀಲರ್ ಎಲ್ಲ ಹಾಕಿರೋದ್ರಿಂದ. ಒಂದೆರಡು ನಿಮಿಷ ಸೆಟ್ ಆಗಿಬಿಡುತ್ತೆ. ಆಚೆ ಒನ್ ಅವರ್ ಹೋದರೆ ಫುಲ್ ಬಿಸಿಲಿಗೆ ಅದಕ್ಕೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಇದೇನು ಸತಿ ಬ್ಲಷ್ ಅಪ್ಲೈ ಮಾಡಿದ್ಮೇಲೆ ಇದನ್ನು ಫಿನಿಶಿಂಗ್ ಪೌಡರ್ ಲಾಸ್ಟಲ್ಲಿ ಅಪ್ಲೈ ಮಾಡಬೇಕು. ಬ್ಲಷ್ ಹಾಕಿದ್ಮೇಲೆ ಹಾಕ್ಬೋದು, ಏನಾಗಲ್ಲ. ಬ್ಲಷ್ ನಾನೇನು ಜಾಸ್ತಿ ಹಾಕ್ತೀನಿ, ಸ್ವಲ್ಪನೇ ಹಾಕಿರೋದು. ನನ್ನ ವಾಚ್ ಫಾಸಿಲ್ ಫಾಸಿಲ್ ವಾಚ್, ಇನ್ನೊಂದು ವಾಚ್ ಕೂಡ ಆರ್ಡರ್ ಮಾಡಿದ್ದೀನಿ, ಬರುತ್ತೆ ಅವಾಗ ತೋರಿಸ್ತೀನಿ. ನನ್ನ ಫೇವ್ರೇಟ್ ವಾಚ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಒಂಥರ ಗೋಲ್ಡ್, ರೋಸ್ ಗೋಲ್ಡ್ ಇದು. ರೋಸ್ ಗೋಲ್ಡ್ ಅಲ್ಲ ಇದು, ಹೇಳ್ಬೇಕಂದ್ರೆ ಒಂಥರ ರೋ ಗೋಲ್ಡ್ ಥರನೇ ಅನಿಸುತ್ತೆ. ರೋಸ್ ಗೋಲ್ಡು ಏನು ಅನ್ಸಲ್ಲ, ಬಟ್ ಫುಲ್ ಗೋಲ್ಡ್ ಆಗಿ ಚೆನ್ನಾಗಿದೆ. ನನಗೆ ಡೌಟ್ ರೋಸ್ ಗೋಲ್ಡ್ ಯಾವುದು ಅಂತ. ನಾನು ಪರ್ಫ್ಯೂಮ್ ಅದೆಲ್ಲ ಯೂಸ್ ಮಾಡೋದಿಲ್ಲ.
ನನಗೆ ಸ್ಮೆಲ್ಲೆಲ್ಲ ಅಷ್ಟು ಆಗೋದಿಲ್ಲ, ತಲೆನೋವು ಬಂದ್ಬಿಡುತ್ತೆ. ಸುನಿಗೂ ಅಷ್ಟು ಯೂಸ್ ಮಾಡಲ್ಲ. ಸೊ ಯಾವಾಗಾದ್ರು ಫಂಕ್ಷನ್ ಅದು ಇದು ಇದ್ದರೆ ಮಾತ್ರ, ಇಲ್ಲಾಂದರೆ ನಾನು ಸುಮ್ಮ ಸುಮ್ಮನೆ ಎಲ್ಲ ಯೂಸ್ ಮಾಡಲ್ಲ. ಆ್ಯಂಡ್ ಇದು ಹೇರ್ ಸಿರಮ್, ಇದರ ಲಿಂಕ್ ಬೇಕಾದ್ರೆ ನಾನು ಹಾಕ್ತೀನಿ. ಚೆನ್ನಾಗಿದೆ. ಆಲ್ಮೋಸ್ಟ್ ಎಷ್ಟು ಖಾಲಿ ಮಾಡಿ ನಾನು ಹೇರ್ ಸಿರಮ್ ಅಪ್ಲೈ ಮಾಡೇ ಮಾಡ್ತೀನಿ ತಲೆಗೆ ಸ್ನಾನ ಮಾಡಿದ ದಿನ, ಹಾಗೆ ಬಿಡೋದಿಲ್ಲ, ಯಾಕಂದರೆ ಕೂದಲು ತುಂಬ ಡ್ರೈ ಆಗಿಬಿಡುತ್ತೆ. ಒಂದು ತ್ರೀ ಪಂಪ್ಸ್, ನನ್ನ ಕೂದಲು ತುಂಬ ಉದ್ದ ಇರೋದ್ರಿಂದ, ಇನ್ನೂ ಉದ್ದ ಇದ್ದರೆ ಒಂದು ಫೈವ್ ಪಂಪ್ಸ್ ಹಾಕ್ಬೋದು, ಚಿಕ್ಕದಿದ್ರೆ ಒಂದು ಎರಡು ಪಂಪ್ಸ್ ಸಾಕಾಗುತ್ತೆ. ನನ್ನ ಕೂದಲು ನೋಡಿ ಇನ್ನೂ ನೀರು ನೀರೈತೆ, ಆವಾಗಲೇ ಅಪ್ಲೈ ಮಾಡ್ತೀನಿ. ಫುಲ್ಲು ಡ್ರೈ ಆಗೋವರೆಗೂ ಏನು ಕಾಯೋದಿಲ್ಲ, ಹಾಗೆ ಬಿಟ್ಬಿಡ್ತೀನಿ, ಅದೇ ಡ್ರೈ ಆಗಿಬಿಡುತ್ತೆ. ಬ್ಲೂ ಡ್ರೈ ಎಲ್ಲ ಯೂಸ್ ಮಾಡೋಕ್ಕೆ ಟೈಮ್ ಇಲ್ಲ. ವೀರನ ಬೆಳಗ್ಗೆನೇ ಸ್ನಾನ ಮಾಡಿಸ್ಬಿಟ್ಟಿದ್ದೆ, ಅವನು ಆರಾಮಾಗಿ ಅವರಪ್ಪನ ಜೊತೆ ಆಟ ಆಡ್ತಾ ಇದ್ದಾನೆ. ನಾನು ರೆಡಿ ಆಗೋಣ ಅಂತ ಬಂದೆ. ನಾನು ಕಾಜಲ್ ಅದೆಲ್ಲ ತುಂಬ ರೇರ್ ಯಾವಾಗಾರು ಅಪ್ಲೈ ಮಾಡೋದು, ಬಟ್ ಮಸ್ಕರ ಅಪ್ಲೈ ಮಾಡ್ತೀನಿ. ಪೌಡ್ರಲ್ಲಿ ಹಾಕಿರ್ತೀನಲ್ಲ, ಈ ಥರ ವೈಟ್ ವೈಟ್ ಅನಿಸ್ತಾ ಇರುತ್ತೆ. ಸೊ ಮಸ್ಕರ ಹಾಕಿದ್ರೆ ನನ್ನ ಲ್ಯಾಶಸ್ ಕೂಡ ತುಂಬ ದೊಡ್ಡದಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಅಷ್ಟೆ.
ಇದು ತುಂಬ ಜನ ನನ್ನ ಅವನಿಗೆ ನನಗೇನು ಇಷ್ಟ ಅವ್ನಿಗೆ ಹಾಗೆ ಬೆಳೆಸ್ತೀನಿ. ಅವ್ನ ಟಾಯ್ಸ್ ಆಗಿರ್ಬೋದು ಅದೆಲ್ಲ ಕೊಡಿಸ್ತೀನಿ, ಬಟ್ ಅವನಿಗೆ ಜಾಸ್ತಿ ಮುದ್ದು ಮಾಡೋದಿಲ್ಲ. ಎಲ್ಲಿ ಗದ್ರಬೇಕು ಅಲ್ಲಿ ಗದ್ರೋದು, ಆ್ಯಂಡ್ ಅವನಿಗೆ ಎಲ್ಲಿ ಹೇಗೆ ಹೇಳ್ಕೊಡ್ಬೇಕು ಹಾಗೆ ಹೇಳ್ಕೊಡೋದು ಮಾಡ್ತೀನಿ. ಆ್ಯಂಡ್ ನನ್ನ ಮೈಂಡಲ್ಲಿ ಒಂದಿದೆ ಯಾವ ಥರ ಅವನಿಗೆ ನಾವು ಬೆಳೆಸಬೇಕು ಅಂತ. ಸೊ ಅದೇ ಥರ ಬೆಳೆಸೋದಕ್ಕೆ ನಾನು ಸುನಿ ಟ್ರೈ ಮಾಡ್ತಾಯಿರ್ತೀವಿ. ಆ್ಯಂಡ್ ನಾನು ಸುನಿ ಇಬ್ಬರು ಕುತ್ಕೊಂಡು ಅವ್ನು ಮಲಗಿರುವಾಗೋ ಇಲ್ಲ ನಾವೆಲ್ಲರೂ ಹೋದಾಗ ಮಾತಾಡ್ತೀವಿ, ನಾವು ನಾವು ಮಾಡ್ತಾ ಇರೋ ಪೇರೆಂಟಿಂಗಲ್ಲಿ ಏನಾದ್ರು ತಪ್ಪಿದೆಯಾ ಆ್ಯಂಡ್ ಯಾವ ಥರ ಇಂಪ್ರೂವ್ ಮಾಡ್ಕೋಬೋದು ಆ್ಯಂಡ್ ಅವ್ನಿಗೆ ಏನು ಬೆಸ್ಟ್ ಅನ್ನೋದನ್ನ ನಾವು ಡಿಸ್ಕಸ್ ಮಾಡ್ತೀವಿ. ಸೊ ಈ ಥರ ಕುತ್ಕೊಂಡು ಮಾಡ್ಬೋದು ಅಷ್ಟೇ. ನಮಗೆ ಒಂದು ಈಸಿಯಾಗಿರೋದು ಏನಂದರೆ ಇಬ್ಬರೂ ಸೈಲೆಂಟ್ ಆ್ಯಂಡ್ ಅವನು ಹಾಗೆ ಕಲ್ತ್ಕೊಂಬಂದಿದ್ದಾನೆ ಈಗಿಂದ ಅಂತಲ್ಲ, ಅವ್ನು ಹೊಟ್ಟೆಲಿರುವಾಗಿಂದ ನಾನು ಸುನಿ ಇಬ್ಬರೇ ಇರ್ತಾ ಇದ್ದಿದ್ದು ಆ್ಯಂಡ್ ಸೈಲೆಂಟ್ ಆಗಿದ್ವಿ. ಆ್ಯಂಡ್ ಅವಾಗವಾಗ ನಮ್ಮ ಅಪ್ಪ ಅಮ್ಮ ಆಗಿರ್ಬೋದು ಅವ್ರು ಬಂದು ಹೋಗೋರು ಅಷ್ಟೇ. But most of the time ನಾನು ಸುನಿ ಇಬ್ಬರೇ ಇರೋದ್ರಿಂದ ಅವ್ನಿಗೆ ಹಾಗೆ ರೂಢಿ ಆಗಿದೆ ಅಷ್ಟೇ, ಬೇರೆ ಏನಿಲ್ಲ. ನನಗೂ ಏನು ನೀವು ಕೇಳಿದಾಗ ಹೌದಾ ಏನು ಸ್ಪೆಷಲ್ ಏನಿಲ್ವಲ್ಲ ಅಂತ ಅನಿಸುತ್ತೆ. ಬಟ್ ತುಂಬ ಜನ ರಿಪೀಟಾಗಿ ಕೇಳ್ತಾ ಇರ್ತೀರ ಸ್ವಾತಿ ಹೇಳಿ ಹೇಗೆ ಅಂತ. ಆ್ಯಂಡ್ ಅವ್ನು ತುಂಬ ಸೆನ್ಸಿಟಿವ್ ಏನಿಲ್ಲ, ಅವನು ತುಂಬ ಸ್ಟ್ರಾಂಗ್ ಇದ್ದಾನೆ. ಟಚ್ ವುಡ್ ಯಾರೂ ಹೇಳಬೇಡ ಹಂಗೆ ಅಂತ ಹೇಳಿದರು. ಹಂಗೆ ಹೇಳಿ ಸ್ವಲ್ಪ ದಿನಕ್ಕೆ ಮಕ್ಕಳೆಲ್ಲ ತಿನ್ನೋದು ಬಿಟ್ಬಿಟ್ಟು ಆ್ಯಂಡ್ ಹುಷಾರು ತಪ್ಪಿಡ್ತಾರೆ, ಇನ್ನು ಯಾರ ಹತ್ರ ನಂಗೆ ಹೇಳ್ಬೇಡ ಅಂತ. ಬಟ್ ಟಚ್ ಟಚ್ ದೇವ್ರೆ ದೇವ್ರೆ ಆಯಿತಾ. ಅವ್ನು ಅಷ್ಟು ಈಸಿಯಾಗಿ ಅವನಿಗೆ ಕೋಲ್ಡು ಫೀವರು ಅದೆಲ್ಲ ಕ್ಯಾಚ್ ಆಗೋದಿಲ್ಲ. ಆಮೇಲೆ ಏನಾದ್ರು ಬಿದ್ದು ಎದ್ರೂ ಅಷ್ಟೇ ಒಂಚೂರು ಕೈ ಅಂದ್ಬಿಟ್ಟು ಆಮೇಲೆ ಆರಾಮಾಗಿ ಸುಮ್ಮನೆ ಆಗ್ಬಿಡ್ತಾನೆ. ಸೊ ಆ್ಯಂಡ್ ವ್ಯಾಕ್ಸಿನೇಷನ್ ಅಷ್ಟೇ ನೀವು ನೋಡಿರ್ಬೋದು ಎಷ್ಟು ಸತಿ ಅವನು ಒಂಚೂರು ಕೋ ಅಂದ್ಬಿಟ್ಟು ಆಮೇಲೆ ಆರಾಮ್ಸೆ ಇದ್ಬಿಡ್ತಾನೆ. ಸೊ ಹಾಗೆ ನನಗನ್ಸುತ್ತೆ ಅವನೇನು ಅಷ್ಟು ಸೆನ್ಸಿಟಿವ್ ಇಲ್ಲ, ಸ್ಟ್ರಾಂಗ್ ಇದ್ದಾನೆ ಅಂತ. ಸೊ ಜಾಸ್ತಿ ಮಾತಾಡ್ತಾ ನಿಂತ್ಕೊಂಡ್ರೆ ಟೈಮ್ ಆಗೋಗುತ್ತೆ. ಇವತ್ತು ಇನ್ನೂ ಟೈಮ್ ಇತ್ತು, ಯಾಕಂದರೆ ನಂದು ಅಪಾಯಿಂಟ್ಮೆಂಟ್ ಸ್ವಲ್ಪ ಡಿಲೇ ಆಗಿದೆ. ಇವಾಗ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್, ನಿಮ್ಗೇನು ಕಾಣ್ತಿಲ್ಲ, ಲೆವೆನ್ ಓ ಕ್ಲಾಕ್ ಅಪಾಯಿಂಟ್ಮೆಂಟ್ ಟ್ವೆಲ್ಗಿರೋದು. ಒಂಚೂರು ಏನಾದರೂ ಒಂದು ಫೈಲ್ ಅದೆಲ್ಲ ಎತ್ಕೊಂಡು ಹೊರಡೋಣ. ಸೊ ಅಪ್ಪ ಮಗ ಏನು ಮಾಡ್ತಾ ಇದ್ದಾನೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಕೂದಲು ನೋಡಿ, ಒಂದೆರಡು ಉದ್ರುತ್ತೆ ಸ್ನಾನ ಮಾಡಿದಾಗ. ಉದ್ರದೇ ಇಲ್ಲ ಅಂತಲ್ಲ, ಸುಳ್ಳು ಹೇಳೋಕ್ಕಾಗೋದಿಲ್ಲ, ನಾವು ಮನುಷ್ಯರೇ. ಸೊ ಕೂದಲುದ್ರೆ ಉದುರುತ್ತೆ. ಓ ಓ ಓ ಏನು ಹೇಳ್ಕೊಡ್ತಾ ಇದೆಯಾ? ಹಾಂ, ಏನು ಹೇಳ್ಕೊಡ್ತಾ ಇದೆಯಾ?
ಹಿಂಗೆ ಹಾಕೋದು.
ನೋಡಿದ್ರಲ್ಲ, ಇಷ್ಟೇ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ನಮ್ಮ ಮನೇಲಿ ಟಿ ವಿ ಕೂರಿಸ್ಕೊಂಡು ಆ ಥರ ಎಲ್ಲ ಅವ್ನು ಆಮೇಲೆ ಅವನದೇ ಅಂತ ಅವ್ನ ರೂಮ್ ಸೆಟ್ ಮಾಡಿಬಿಡ್ತೀವಿ. ಅಲ್ಲೇ ನಾವು ಅವನಿಗೆ ಎಲ್ಲ ಹೇಳ್ಕೊಡೋದು ಎಲ್ಲ ಮಾಡ್ತೀವಿ.
ಹಾಕು ಬ್ಲೂ ಕಲರ್ ತಗೋ.
ಅವನು ಕಲ್ತ್ಕೊತಾನೆ.
ಹ್ಞೂ ಗ್ರೀನ್.
ಹೊರಡೋಣ ಬೇಬಿ, ನೀನು ಬಾ, ಡ್ರೆಸ್ ಚೇಂಜ್ ಮಾಡ್ಕೊಳ್ಳವ, ನಾವು ಬಿಡ್ತೀಯಾ?
ಹ್ಞೂ ಎಲ್ಲೋ
ಇಂದ ಹೋಗೋಕ್ಕೂ ಟೈಮ್ ಬೇಕು.
ಎಲ್ಲೋ. ಹ್ಞೂ ಹಾಕು ಹಾಕು ಎಲ್ಲ ಹಾಕು ಹಾಕು ಕರೆಕ್ಟಾಗಿ ಹಾಕು.
ಓ
ಇಲ್ಲಿ ಕೆಳಗಡೆ ಇಡು, ಹಾಕು. ಹ್ಞೂ ಆರೆಂಜ್
ಏನು ಮಾಡ್ತಿದ್ ಮಗ್ನೆ? ಅಪ್ಪ ಹೇಳ್ಕೊಡ್ತಿದ್ದೆ ನಿಂಗೆ ಕಲರ್ ಕಲರ್ಸ್
ರೆಡ್ ತಗೋ. ಇದು
ಎಲ್ಲೋ. ಶೆಕೆ ಬೇರೆ, ಅಪ್ಪ ಎಷ್ಟು ಬಿಸಿಲಿದೆ ಗೊತ್ತಾ?
ಏನು ಮಾಡಬೇಕು? ಕ್ಲಾಪ್. ಗುಜ್ಜ.
Good job. And ತುಂಬ ಜನ ಕುಕುನೇ ತೋರಿಸಲ್ಲ ನೀವು, ಕುಕುನ ಮರ್ತ್ಬಿಟ್ಟಿದ್ದೀರಾ, ಅವಳು ಒಂಥರ ಸಪ್ಪೆ ಇದ್ದಾಳೆ ಅಂತ ಕೇಳ್ತಾ ಇರ್ತೀರ. ಏನಿಲ್ಲ, ಆರಾಮಾಗಿದ್ದಾಳೆ. ಸ್ನಾನ ಆಯಿತು ನಿನ್ನೆ, ಆಮೇಲೆ ವ್ಯಾಕ್ಸಿನೇಷನ್ ಆಯಿತು, ಆರಾಮಾಗಿ ಮಲ್ಕೊಂಡಿದ್ದಾಳೆ. ಆ್ಯಂಡ್ ಅವಳ ಹತ್ರನೂ ಮಾತಾಡಿಸಿ ಆಟಾಡಿಸಿ ಅಂತೀರ, ಅವಳನ್ನೂ ವಾಚಿಂಗ್ ವಾಕಿಂಗ್ ಕರ್ಕೊಂಡು ಹೋಗೋದು, ಅವಳನ್ನ ಮಾತಾಡ್ಸೋದು, ವೀರು ಮಲಗಿರುವಾಗ ಅವಳನ್ನ ಮುದ್ದು ಮಾಡೋದು ಎಲ್ಲನೂ ಮಾಡ್ತೀನಿ. ಬಟ್ ವೀಡಿಯೋಲಿ ಕ್ಯಾಪ್ಚರ್ ಆಗಿರಲ್ಲ ಅಷ್ಟೇ. ಬಟ್ ನಾವು ಅವಳ ಕಡೆನೂ ಜಾಸ್ತಿ ಗಮನ ಕೊಡ್ತಾಯಿದ್ದೀವಿ. ಸೊ ತಲೆ ಕೆಡ್ಸ್ಕೊಬೇಡಿ, ನಾವು ನೋಡ್ಕೋತೀವಿ ಆರಾಮಾಗಿ. ನೋಡಿದ್ರೆ ಈ ಥರ ಇತ್ತು ಮೇಕಪ್. ನಂಗೆ ಆ ಫೋಟೋ ಸಖತ್ ಇಷ್ಟ ಆಗ್ಬಿಟ್ಟಿದೆ. ವೀ ಬನ್ನ ಇಲ್ಲಿ, ಹಾಂ ಬಾಪ ಬಾಪ ಕೊದ್ದು ಮಾಡಿ ರೆಡಿ, ದೊಡ್ಡ ಮನುಷ್ಯ ರೆಡಿ. ಚಿಕ್ಕ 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 ರೆಡಿ. ಚುಷಿ ಚುಷ್ ಅಂತ ಚುಚ್ಬಿಡ್ತಾರಲ್ಲ ಮಗನೇ ಇವತ್ತು. ಈ ಕಡೆ ಒಂದು ಚುಷ್, ಆ ಕಡೆ ಒಂದು ಚುಷ್, ಶೂ ಎಲ್ಲ ಹಾಕೊಂಡಿದೆ. ಹ್ಞೂ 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 ಏನು ಬೇಕು? ಹ್ಞೂ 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 ಮಾತಾಡು ಬರೀ. ಹ್ಞೂ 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 ಅಂದರೆ ಏನು ಬೇಕು ನಿನಗೆ? ಇಳಿಸ್ಬೇಕಾ? ಹ್ಞೂ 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 ಬೇಡ, ಕುಕ್ಕು ಕೊಚ್ಚುತ್ತೆ. ಅಯ್ಯಯ್ಯೋ.
ಓಕೆ ಗೈಸ್, ಫಸ್ಟ್ ಇಯರ್ ಒಂದು ವರ್ಷದ ಆನಿವರ್ಸರಿ.
<laughs>
ಓಕೆ ಗಾಯ್ಸ್, ಇವತ್ತು ವೀರದು ಒನ್ ಇಯರ್ ವ್ಯಾಕ್ಸಿನೇಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮುದ್ದು ಮರಿ ಸುಮ್ಮನೆ ಕೂತಿದೆ ಇವತ್ತು. ನಾನು ಸುನಿ ಪಾಪ ಮೂರೇ ಜನ ಹೋಗ್ತಾ ಇರೋದು. ನೋಡಬೇಕು ಹೇಗೆ ಅಳ್ತಾನ ಏನು ಅಂತ. ಆ್ಯಂಡ್ ವಿಡಿಯೋ ಮಾಡೋಕ್ಕೂ ಆಗಲ್ಲ ಅನ್ಸುತ್ತೆ, ಯಾಕಂದರೆ ನಮ್ಮ ಬಂದಿದ್ದರೆ ವಿಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಈಗ ಹೇಗೆ ಯಾರನ್ನ ಕೇಳೋದಲ್ಲಿ ವಿಡಿಯೋ ಮಾಡಿ ಅಂತ ನೋಡೋಣ, ಆದಷ್ಟು ನಾನೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವನಿಗೆ ಸ್ವಲ್ಪ ನಿದ್ದೆ ಬಂದ್ಬಿಟ್ಟಿದೆ ನೋಡೆ ಮಗನೆ. ಅವನು ಹೋಗ್ತಾ ಇರೋದು ಚುಚು ಚುಷಿ ಚುಷಿ. ಅವನಿಗೆ ಕಾರ್ ಇಷ್ಟ ಇಲ್ಲ, ಬೈಕ್ ಇಷ್ಟ. ಬಟ್ ಬಿಸಿಲಿದೆ, ಆಮೇಲೆ ಆ ಕಡೆಯಿಂದ ಬರುವಾಗ ಏನಾದರೂ ಮಲ್ಕೊಂಡ್ರೆ ಇರಲಿ ಅಂದ್ಬಿಟ್ಟು ನಾವು ಸರಿ ಅಂತ ಕಾರಲ್ಲಿ ಹೋಗ್ತಾಯಿದ್ದೀವಿ. ನಮಗೆ ಬೈಕ್ ಹೆಲ್ಮೆಟ್ ಸಖತ್ ಇಷ್ಟ, ಅವರಪ್ಪನ ಥರ. ನನಗೆ ಕಾರ್ ಇಷ್ಟ. ಹ್ಞೂ ಅಂತೆ. ಹ್ಞೂ ಹ್ಞೂ ಅಂಬವಲ್ಲಿ ಮಗನೇ ಕರಿ ಅಂಬನ. ಎಷ್ಟು ಚೆನ್ನಾಗಿ ಅಂಬ ಕರಿತಾನೆ ಗೊತ್ತಾ, ಅಂಬ ಅಂಬ ಅಂತ. ಆಮೇಲೆ ನಮ್ಮ ಮನೆ ಹತ್ರ ಒಂದಷ್ಟು ನಾಯಿಗಳಿದೆ ಆಚೆ ಕಡೆ, ಅದನ್ನೆಲ್ಲ ನಾವು ಅಂತ ಕರಿತೀವಲ್ಲ, ಹಂಗೆ ಕರಿತಾನೆ ಅವನು. ಕೈ ಬೇರೆ ಹೆಂಗೆ ಮಾಡ್ತಾನೆ ಅವನು. ಹೆಂಗೆ ಇರೋ ಕರಿಯೋದು, ಬೌ ಬೌ ಕರಿ ಮಗನೇ. ಹ್ಞೂ ಇವತ್ತು ಫುಲ್ಲು ನಿದ್ದೆ, ಆಮೇಲೆಲ್ಲ ಕಾರಲ್ಲಿ ಬರೀ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಬೇಜಾರು ಅವನಿಗೆ. ಏನು ಬೇಬಿ ಬೇಬಿ ಇಲ್ಲೋಣ ಹೋಟ್ಲಿಗೆ?
ಇಲ್ಲ.
ಹಾಂ,
ನೋಡಂತ.
ತಿಂದೇ ಇಲ್ಲ ಅಲ್ವಾ?
ಹ್ಞೂ, ಯಾರೂ ಇಲ್ಲ.
ಓ, ಹೋಟ್ಲಿಗೆ ಬರ್ತಾಯಿದ್ದಲ್ಲಪ್ಪ. ಚುಷಿ ಕೊಟ್ಟಿದ ತಕ್ಷಣ ನಿದ್ದೆ ಇವತ್ತು. ಹ್ಞೂ ಓಕೆ.
ಬೆಳಗ್ಗೆ ಬೇಗನೆ ಎದ್ಬಿಡ್ತಾನೆ. ಆಂಟಿ ಬರ್ತಾರೆ ಬೇಗನೆ, ಜಸ್ಟ್ ಆಂಟಿ ಏಯ್ಟ್ ಓ ಕ್ಲಾಕ್ ಬರ್ತಾರಾ?
ಏಳು ಮುಕ್ಕಾಲ್ಗೆ ಬರ್ತಾರೆ.
ಒಂದೊಂದು ದಿನ ಒಂದೊಂದು ಥರ. ಇವತ್ತಂತೂ ಏಳು ಮುಕ್ಕಾಲ್ಗೆ ಬಂದ್ಬಿಟ್ಟವ್ರೆ. ಸೊ ಅವ್ರು ಬಂದು ಬೆಲ್ ಮಾಡ್ತಾನ, ಕುಕ್ಕು ಬೇರೆ ಬೆಲ್ ಮಾಡಿದ ತಕ್ಷಣ ವೇ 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 ಅಂತ ಬೊಗಳ್ಬಿಡ್ತಾಳೆ ಅವಳು. ಅವಳು ಬೊಗಳಿದ ತಕ್ಷಣ ಇವನಿಗೆ ಎಚ್ಚರ ಆಗ್ಬಿಡುತ್ತೆ. ಸೊ ಏಳು ಮುಕ್ಕಾಲ್ಗೆ ಎದ್ದಿರೋದು, ಈಗ ಹನ್ನೊಂದು ಕಾಲು ನಿದ್ದೆ ಬರ್ತಾಯಿದೆ ಬಾಸ್ಗೆ. ತಲೆ ಸ್ನಾನ ಮಾಡಿಸಿದೆ ಇವತ್ತೇ, ಎಣ್ಣೆ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟಿದೆ. ಈಗ ವ್ಯಾಕ್ಸಿನೇಷನ್ ಕೊಟ್ಟ ಮೇಲೆ ನಾಳೆ ನಾನು ಅವನಿಗೆ ತಲೆ ಸ್ನಾನ ಏನೂ ಮಾಡಿಸೋದಿಲ್ಲ. ಹ್ಞೂ ಚೌಷ, ಯಾಕೆ ಏನು ಬೇಕು? ಏನಿದೆ ಅಲ್ಲಿ? ಜಿಯೋ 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 ಬೇಕು ನಿಮಗೆ? ಒಂಚೂರು ಬಿಸಿನೀರು ತಂದಿದ್ದೀನಿ, ಚಿಬಿಡ್ದು.
ಹ್ಞೂ ಸಾಕು. ಹ್ಞೂ ಹ್ಞೂ ಬೇಕಾ ಒಂಚೂರು? ಜಿಯೋ ಬೇಕಾ? ಹಾಂ, ಬೇಕು ಅಂತ ಹೇಳು. ಕೇಳು. ಈ ಟ್ರೈಪೋಡ್ಗೆ ಏನಾದ್ರು ಒಂದು ಮಾಡು ಬೇಬಿ, ಪ್ಲೀಸ್. ಹಾಂ, ಏನು ಮಾಡ್ತೀನಿ?
ಹ್ಞೂ ನೀನು ಕಾರಲ್ಲಿ ಕುತ್ಕೊಂಡಾಗ ಹೇಳು ಆಯಿತಾ? ಬೇರೆ ಟೈಮಲ್ಲೆಲ್ಲ ನೀನು ನೆನಪಾಗಲ್ಲ, ಕಾರಲ್ಲಿ ಕುತ್ಕೊಂಡಾಗ ನೆನಪಾಗ್ಬಿಡ್ತೈತೆ.
ಅವಾಗ ತಾನೇ ನೆನಪಾಗೋದು. ಇನ್ಯಾವಾಗ ಅದ ನೆನಪಾಗತ್ತೆ? ನಾನಿವಾಗ ಅಳ್ತೀನಿ ಮೀನು. ಈ ಕಿಯಾದವ್ರದ್ದೇ ಬರುತ್ತಲ್ಲ, ಅದೇ ಹಾಕ್ಸ್ಬಿಡು.
ಕಾಸ್ಟ್ಲಿ ಅದು.
ಪರವಾಗಿಲ್ಲ, ಚೆನ್ನಾಗಿರುತ್ತೆ ಅನ್ಸುತ್ತೆ, ಹಾಕ್ಸ್ಬಿಡು. ಹಾಂ, ಎಷ್ಟು ಹೇಳೋದು ಅವತ್ತು
ಹ್ಞೂ ಗೊತ್ತಿಲ್ಲ, ನೋಡೋಣ.
ಅದು? ಆಮೇಲೆ ಈ ಬಿಸಿಲಿಗೆ ಇದು ಹಾಕ್ತಾರಲ್ಲ, ಹಾಂ, ಶೇಡು.
ಸರ್ವಿಸ್ ಬಿಡಬೇಕು ಕಾರ್.
ಹಾಂ, ಬಿಸಿಲಿಗೆ ಶೇಡ್ದು ಅದು ಬರುತ್ತಲ್ಲ, ಅದೊಂದು ಮೂರು.
ಹ್ಞೂ ಹ್ಞೂ
ಈಗ ಒಂಥರ ಈ ಥರ ಜಿಪ್ ಥರ ಬರ್ತಲ್ಲ, ಅದು ಹಾಕಲ್ವಾ?
ಯಾವ ಥರ?
ಇಲ್ಲಿ ಹಿಂಗೆ ತಕ್ಕೊಳ್ಳೋ ಥರ ಒಂಥರ ಜಿಪ್ ಥರ ಇರ್ತಲ್ಲ.
ಅದು ಡಿಪೆಂಡ್, ಮ್ಯಾಗ್ನೆಟ್ ಬರೋದು, ರಬ್ಬರ್ದು ಬರುತ್ತೆ.
ಹ್ಞೂ ಹ್ಞೂ ಆ ರಬ್ಬರ್ದು ನಿಂಗೆ ರೋಡ್ ಸೈಡಲ್ಲೆಲ್ಲ ಸಿಗುತ್ತೆ ನೋಡಿ, ಹಿಂಗೆ ಅನ್ಸೋದು.
ಹ್ಞೂ ಹ್ಞೂ
ಅದಲ್ಲ, ಹಿಂಗೆ ಹಿಂಗೆ ತೆಗಿಯೋ ಥರ ಇರುತ್ತೆ ಅದು.
ಅದು ನೀನು ಫುಲ್ಲು ಡೋರ್ ತೆಗೆದ್ಬಿಟ್ಟು ಎಲ್ಲ ಫಿಟ್ ಮಾಡಿಸ್ಕೊಬೇಕು. ಏನು ಸುಮ್ಮ ಸುಮ್ಮನೆ ಸೆನ್ಸಾರ್ ಹೊಡಿತೈತೆ ಇದು.
ಹೌದಾ? ಏ,
ಪಕ್ಕದಲ್ಲಿ ಯಾರಿಲ್ಲ ಅಂದ್ರೂ ಅದು ರೆಡ್ಡೆ ಬ ರೆಡ್ಡೆ ತೋರಿಸ್ತೈತೆ.
ಒಂಥರ ನಾಯಿಗೆ ಈ ಥರ ನೋಡಬೇಕಿತ್ತು.
ಇಲ್ಲ ಸರ್, ಸರ್ವಿಸ್ ಬಿಡ್ಬೇಕು ಅನ್ಸುತ್ತೆ. ಡ್ಯಾಶ್ ಬೋರ್ಡಲ್ಲಿ ತೋರಿಸ್ತಾ ಇದೆಯಲ್ಲ ಸರ್ವಿಸ್ ಸರ್ವಿಸ್ ಅಂತ.
ಇಲ್ಲ,
ಅದು ಎತ್ಬೇಕಾದ್ರೆ ತೋರಿಸುತ್ತೆ, ಇವಾಗ ತೋರಿಸಲ್ಲ.
ಏನಾಯ್ತು ಬೇಕಾರೆ?
ಫಸ್ಟ್ ಫಸ್ಟ್
ಪೊಲೀಸರೇ ಇಲ್ಲ.
ಅಲ್ಲಿ ಸೆಂಟ್ರಲ್ ಇರ್ತಾರೆ. ಹ್ಞೂ, ಹೊಸ್ದಾಗಿ ಕೇಳ್ತಿಲ್ಲ ರವಿ, ನಿಂಗೆ ಗೊತ್ತಿರೋ ಥರ ಇಲ್ಲಿ ಇರ್ತಾರೆ.
ಈ ಟ್ರೈಪಾಡ್ ನೆತ್ಬಿಟ್ಟು ತಿಪ್ಪೆಗೆ ಎಸ್ತೀನಿ ನೋಡಿ ಇವಾಗ.
ಇದು ನಿಂತ್ಕೊ ನಿಂತ್ಕೊ.
ನಿಂತ್ಕೊ ಮಗ್ನೆ.
See any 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 any. Wow, any done. Ten point zero zero five.
Ten K G.
Will take height also here? Come here, come here, we'll take height. Good boy. Oh, done.
How much?
Seventy-five centimeters.
ಆ ಕಡೆ.
Forty seven point five. Okay, we check then I will call you.
Okay.
ಮಾಡ್ತಾ ಇದೆಯಾ?
Hi ಹೇಳು ಗುರು, ಸೇ ಹಾಯ್.
ಕ್ಲಾಪ್ ಏನಕ್ಕೆ ಮಾಡ್ತಾ ಇದೆಯಾ?
ಖುಷಿಯಾಗಿದೆ.
ಇಂಜೆಕ್ಷನ್ ಚುಚ್ತಾರೆ ಇವಾಗ.
ಅವ್ನು weight gain ಸರಿ ಇದೆಯಾ ಏನಾದ್ರು ಇನ್ನೊಂಚೂರು weight?
Otherwise, our weight gain okay ಇದೆ. He looks fine for the weight gain. ಸ್ವಲ್ಪ ಡ್ರೈನೆಸ್ ಇದೆ ಅಲ್ಲ ಇಲ್ಲಿ ಸ್ಕಿನ್?
ಹಾಂ, ಅದು ಈ ಕೆನ್ನೆ ಹತ್ರನೂ ಅಷ್ಟೇ ಒಂಥರ ವೈಟ್ ವೈಟ್ ಆಗುತ್ತೆ.
ಇಲ್ಲ,
That is normal, ಅದು ಸ್ಟ್ರೇಂಜರ್ ರಿಯಾಕ್ಷನ್ ಇರುತ್ತೆ.
ಏನು ಏನು ಮಾಡಲ್ಲ.
The same.
ಆಯ್ತು, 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 ಆಯ್ತು.
Ojo, Ojo.
ಆಯ್ತು, ಆಯ್ತು.
He's watching everything, no?
ಹ್ಞೂ.
ತುಂಬ ಅಬ್ಸರ್ವೆಂಟ್ ಅಲ್ಲ? ಆಯ್ತು ಆಯ್ತು ಆಯ್ತು.
ಬೇಡವಂತೆ.
Baby, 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 baby.
Veeru, ಅಲ್ಲಿ ನೋಡು, ಪಾಪು ಪಾಪು.
ಅಂಬ ಅಂಬ ನೋಡಲ್ಲ ಅಲ್ಲಿ side elephant.
Oh, the earring is the birthday special, huh?
ಹಾಂ,
<laughs> So food wise, everything. It's called family pot, we call it.
Okay.
Family pot means anything, whatever you make at home. Non-veg ಎಲ್ಲ ಸ್ಟಾಪ್ ಮಾಡಿದ್ದೀರಾ?
ಆಯ್ತು. ಹಾಂ,
ನಗರ ನಗರ ಹಿಂಗೆ
ಕ್ಯಾ ವಿನಿತ್?
ಮಲ್ಸೋಣ.
ಮಲಗಲ್ಲ ಅದು.
ಮಲ್ಗಲ್ಲ. So ಬೇರೆ other things are important things are there.
ನಂಗೆ ಬೆಡ್ ಅಂದ್ರೆ ಆಗಲ್ಲ doctor.
They
Bed ಮೇಲೆ ಹಾಕ್ರೆ ಸಾಕು, ಅಳ್ತಾನೆ.
ಹಾಂ
ಇಲ್ಲ, ಇಂಪಾರ್ಟೆಂಟ್ ಥಿಂಗ್ಸ್ ಮೀನ್ಸ್ ಇದು ಇದು ಥರ ಪಾಪ್ಕಾರ್ನ್.
ಆ್ಯಂಡ್ ಅವನ ಅಳೋದನ್ನ ನಿಮಗೆ ಕೇಳ್ಸೋಕ್ಕಾಗಲ್ಲ, ನನಗೆ ಒಂಥರ ಅನ್ನಿಸ್ತಾ ಇರುತ್ತೆ ಅದನ್ನು ಕೇಳಿಸ್ಕೊಳ್ಳೋಕ್ಕೆ. ಒಂದು ಸ್ವಲ್ಪ ತತ್ತ ಒಂದು ಫ್ಯೂ ಮಿನಿಟ್ಸ್, ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ. ಅವರು ಏನಾದ್ರು ಮಾಡಿಬಿಡ್ತಾರೇನೋ ಒಂದು ಸ್ವಲ್ಪ ಗಾಬರಿಯಲ್ಲೇ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಬಟ್ ನೋಡಿದ್ರಲ್ಲ, ಅವ್ನು ಟೆನ್ ಕೆ ಜಿ ವೆಯ್ಟ್ ಇದ್ದಾನೆ ಆ್ಯಂಡ್ ಹೈಟ್ ಎಲ್ಲನೂ ಚೆಕ್ ಮಾಡಿದ್ರು. ಆ್ಯಂಡ್ ಡಾಕ್ಟ್ರು ತುಂಬ ಚೆನ್ನಾಗಿ ನಮಗೆ ಏನೇ ಡೌಟ್ಸ್ ಇದ್ದರೂ ಹೇಳ್ತಾರೆ. ಅವ್ನು ಪ್ರತಿ ಸತಿ ವ್ಯಾಕ್ಸಿನೇಷನ್ ಟೈಮಲ್ಲಿ ಒಂದು ಚಾರ್ಟ್ ಕೊಡ್ತಾರೆ ಅವನ ಡೆವಲಪ್ಮೆಂಟ್ಗೆ, ಅವ್ನ ಫುಡ್ದು ಎಲ್ಲ ರಿಲೇಟೆಡ್. ಸೊ ನಮಗೆ ತುಂಬ ಇಷ್ಟ ಆಗುತ್ತೆ. ಇವರು ನೀಲೇಶ್ ಡಾಕ್ಟ್ರ್ ಅಂತ, ಅವನು ಹುಟ್ಟಾಗಿಂದ ಫಸ್ಟ್ ಡಾಕ್ಟ್ರ್ ಇವರೇ. ಸೊ ತುಂಬ ಚೆನ್ನಾಗಿ ನೋಡ್ತಾರೆ. ಆ್ಯಂಡ್ ಅವನ್ನ ಒನ್ ಇಯರ್ ವ್ಯಾಕ್ಸಿನೇಷನ್ ಕೂಡ ಆಯಿತು. ಆ್ಯಂಡ್ ಖುಷಿ ಆಯಿತು, ಆರಾಮ್ಸಾಗಿದ್ದಾನೆ. ಆ್ಯಂಡ್ ವೆಯ್ಟ್ ಕೂಡ ಡಾಕ್ಟ್ರ್ ಅಂದರು ನಾರ್ಮಲ್ ಆಗಿದ್ದಾನೆ, ಬಾಯ್ಸ್ ಇಷ್ಟೇ ಇರ್ತಾರೆ, ಹೈಟ್ ಬೆಳೀತಾ ಇದ್ದಾನಲ್ಲ, ಸೊ ಹಾಗಾಗಿ ಅಂತ. ಆ್ಯಂಡ್ ಎಲ್ಲ ತಾಯಂದಿರಿಗೂ ಮಗು ಸ್ವಲ್ಪ ಗುಂಡು ಗುಂಡಿಗಾಗಬೇಕು ಅಂತ ಆಸೆ ಇರುತ್ತೆ. ಸೊ ನನಗೂ ಹಾಗೆ ಅಷ್ಟೆ.
ಟಾಟಾ ಟಾಟಾ.
ಹ್ಞೂ
ಹ್ಞೂ, ಬರಲ್ಲ.
He knows all the things.
ಹ್ಞೂ.
So also ಈ eucalyptus oil ಎಲ್ಲ ಇದೆ ಅಲ್ಲ, don't keep it in the house.
ಹಾಂ, Okay
ತುಂಬಾ very common, and do not allow him in the kitchen.
Okay.
ಹೇಳೋದು ಯಾಕೆ? ಹಾಂ,
ಆಯ್ತು ವೀರು, ಎಲ್ಲಿ ನಿನ್ ಶೂ? ಎಲ್ಲಿ ಶೂ ಎಲ್ಲಿ ನಿಂದು?
ಇಲ್ಲ, ತೆಗ್ಬಿಟ್ಟೆ.
ಅಲ್ಲಿ ಒಂದು ಬಿದೋಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಏನಾಯ್ತಪ್ಪ, ಚುಚ್ಚುಬಿಟ್ಟೆ ಮಗ್ನೆ ನಿಂಗೆ. ಆದ್ರೂ ಒಂದ್ ನಿಮಿಷ ಆಯ್ತು ಅಷ್ಟೇ ಅಲ್ವಾ ಅವೇ? ಸುನಿ ಎತ್ಕೊಂಡಿದ ತಕ್ಷಣ ಸುಮ್ಮನೆ ಆಗೋದಾ? ಒಂಚೂರು ಫೀವರ್ ಬರುತ್ತೆ ಅಂತ ಹೇಳಿದ್ದಾರೆ, ನೋಡಬೇಕು. ಅಲ್ಲಿರೋರು ಆಚೆ ಇನ್ನೊಂದು ನಾವು ಹೋದ್ಮೇಲೆ ಇನ್ನೊಬ್ರು ಹೋಗ್ತಾ ಇದ್ರು, ಅವರಂತೂ ಒಳ್ಳೆ ಅಲ್ವಾ ಮಗು ಅಂತ ಫುಲ್ ಶಾಕಲ್ಲಿ ನೋಡ್ತಾ ಇದ್ರು. ಚೂರು ಅಂತ ಅಷ್ಟೇ, ಜಾಸ್ತಿ ಇಲ್ಲ. ವೀರ್ ಸಾರಿ, ಎಷ್ಟೊಂದ್ ಜನ ಧ್ಯಾನ್ಶ್ ಅಂತ ಕರೀರಿ ಸ್ವಾತಿ ಅಂತ ಹೇಳ್ತಾರೆ. ಧ್ಯಾನ್ಶ್ ನೋಡ್ತಾನೆ ಅವಾಗ ಅವಾಗ ಕರಿತೀನಿ. ಧ್ಯಾನ್ಶ್ ಓಣ ಮಾಡ್ರಿ ಮಗ್ನೆ, ಚುಚ್ಚು ಬಿಟ್ರಲ್ಲಪ್ಪ, ಎರಡು ಕಡೆ ಚುಚ್ಚು ಬಿಟ್ರು ಇವತ್ತು ಸತಿ. ನೆಕ್ಸ್ಟ್ ಮಂತ್ ಇದೆ ಮತ್ತೆ.
ಆ್ಯಂಡ್ ಆರಾಮಾಗಿ ಕಾಮಾಗಿದ್ದ. ನಾವು ಹೊಟ್ಟೆಗೆ ಏನಾದ್ರು ತಿನ್ನೋಣ ಅಂದ್ಬಿಟ್ಟು ಹೋಟೆಲ್ಗೆ ಹೋಗ್ತಾಯಿದ್ವಿ. ತುಂಬ ಹೊಟ್ಟೆ ಹಸಿತಾಯಿತು. ಆ್ಯಂಡ್ ನೀವು ತುಂಬ ಜನ ಕೇಳ್ತಾ ಇರ್ತೀರ, ಸ್ವಾತಿ ನೀವು ಡೈಲಿ ಒಂದೊಂದು ಪ್ರಾಡಕ್ಟ್ ತೋರಿಸ್ತೀರಾ, ನಾವು ಯಾವುದು ಅಂತ ಯೂಸ್ ಮಾಡೋದು ಅಂತ. ನಾನಿವತ್ತು ನಿಮಗೆ ಒಂದಷ್ಟು ವಿಷಯ ಹೇಳ್ತೀನಿ ಕೊಲಾಬ್ರೇಷನ್ ಬಗ್ಗೆ. ನನಗೆ ತುಂಬ ಬ್ರ್ಯಾಂಡ್ಸ್ ಕೊಲಾಬ್ರೇಷನ್ ಬರುತ್ತೆ. ನಾನು ಆಲ್ಮೋಸ್ಟ್ ಫೋರ್ ಟು ಫೈವ್ ಇಯರ್ಸಿಂದ ಯೂಟ್ಯೂಬ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ಎಲ್ಲ ಬ್ರ್ಯಾಂಡ್ನೂ ಒಪ್ಕೊಳ್ಳೋದಿಲ್ಲ ಆಯಿತಾ. ತುಂಬ ಬ್ರ್ಯಾಂಡ್ಸ್ನ ನಾನು ರಿಜೆಕ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತವರೆಗೂ ನನ್ನ ಚಾನಲಲ್ಲಿ ಒಂದೇ ಒಂದು ಸತಿ ಕೂಡ ನಾನು ನಿಮಗೆ ಗೊತ್ತಿರ್ಬೋದು, ಈ ಗೇಮಿಂಗ್ ಆ್ಯಪ್ ಆಗಿರ್ಬೋದು, ಈ ಆಸ್ಟ್ರಾಲಜಿ ಆಗಿರ್ಬೋದು, ಇನ್ನೊಂದಷ್ಟು ಇಸ್ಪೀಟ್ ಆಡೋದು, ಆ ಥರದ್ದೆಲ್ಲ ನಾನು ಯಾವುದೂ ಒಂದೇ ಒಂದು ಪ್ರಮೋಷನ್ ನಾನು ಮಾಡಿಲ್ಲ. ಅವರೆಲ್ಲ ಲಕ್ಷ ಲಕ್ಷ ಕೊಡೋಕ್ಕೆ ರೆಡಿ ಇದ್ದರೂ ನಾನು ಮಾಡೋದಿಲ್ಲ. ಆ್ಯಂಡ್ ಅದಕ್ಕೆ ಸುನಿ ಕೂಡ ಒಪ್ಕೊಳ್ಳೋದಿಲ್ಲ. ಆ್ಯಂಡ್ ನನ್ನ ಒಂದು ಬೌಂಡ್ರಿ ಇದೆ, ಅದನ್ನು ಬಿಟ್ಟು ನನಗೆ ಮಾಡೋಕ್ಕೆ ಇಷ್ಟವೂ ಇಲ್ಲ. ಅದನ್ನೆಲ್ಲ ನಾನು ರೆಕಮೆಂಡ್ ಕೂಡ ಮಾಡೋದಿಲ್ಲ. ಸೊ ಆ ಥರದ್ದು ನಾನು ಒಂದೇ ಒಂದು ಕೊಲಾಬ್ರೇಷನ್ ಮಾಡಿಲ್ಲ. ಆ್ಯಂಡ್ ನಾನು ಯಾವ ಪ್ರಾಡಕ್ಟ್ಸ್ನ ಮಾಡ್ತೀನಿ ನೋಡಿ, ಅದನ್ನು ನಾನು ಯೂಸ್ ಮಾಡಿ ನಂಗೆ ಇಷ್ಟ ಆಗಿದ್ದರೆ ಆ್ಯಂಡ್ ಅದರಲ್ಲಿ ನಾನು ಆನೆಸ್ಟಾಗಿ ನನಗೆ ರಿಸಲ್ಟ್ ಸಿಕ್ಕಿದರೆ ನನಗೆ ಇರೋದನ್ನ ನಾನು ಹೇಳ್ತೀನಿ. ಆ್ಯಂಡ್ ನಿಮ್ಗೆ ಗೊತ್ತಾ, ನಾನು ಒಂದು ದೊಡ್ಡ ಟಾಪ್ ಬ್ರ್ಯಾಂಡ್ ಪಾಂಡ್ಸ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ಆ ಬ್ರ್ಯಾಂಡನ್ನ ಕೂಡ ನಾನು ರಿಜೆಕ್ಟ್ ಮಾಡಿದ್ದೀನಿ. ಸೊ ಈ ನಾನು ಏನಂತೀನಿ ಅಂದರೆ, ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಆರಾಮಾಗಿ ನಂಬೋದು. ನಾನು ನನ್ನ ಸ್ಕಿನ್ ಮೇಲೆ ಪ್ರಾಡಕ್ಟ್ಸ್ನ ಟ್ರೈ ಮಾಡಿ ರಿಸಲ್ಟ್ ಸಿಕ್ಕಿದರೆ ಆ್ಯಂಡ್ ನಂಗೆ ಆನೆಸ್ಟಾಗಿ ಪ್ರಾಡಕ್ಟ್ ಇಷ್ಟ ಆಗಿದರೆ ಮಾತ್ರ ನಾನು ರೆಕಮೆಂಡ್ ಮಾಡೋದು. ಅದರಿಂದ ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಯಾವುದೇ ಯಾವ್ದು ಪ್ರಾಡಕ್ಟ್ ಅಂದರೆ ಅದನ್ನು ನಾನು ನಿಮಗೆ ರೆಕಮೆಂಡ್ ಮಾಡೋದಿಲ್ಲ. ಆ ಥರ ಮಾಡಿದರೆ ನಾನು ಇನ್ನು ಸಾವಿರಾರು ಪ್ರಾಡಕ್ಟ್ಸ್ ನಮ್ಮ ಮನೇಲಿ ಸುಮ್ಮನೆ ಬಿದ್ದಿದೆ, ಯೂಸ್ ಮಾಡದೇ ಇರೋದು. ಆ್ಯಂಡ್ ನಾನು ಅದನ್ನು ವಾಪಸ್ ಕೂಡ ಕಳಿಸಿರೋ ಪ್ರಾಡಕ್ಟ್ಸ್ ತುಂಬ ಇದೆ. ಆ್ಯಂಡ್ ಒಪ್ಕೊಳ್ದೇ ಇರೋ ಬ್ರ್ಯಾಂಡ್ ಎಷ್ಟೊಂದಿದೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಯಾಕೆ ಡಿಫ್ ಡಿಫ್ರೆಂಟ್ ಪ್ರಾಡಕ್ಟ್ ತೋರಿಸ್ತೀನಿ ಅಂದರೆ, ಈಗ ಸ್ಕಿನ್ ಕೇರಲ್ಲೇ ಬಂದರೆ ತುಂಬ ಟೈಪ್ ಇರುತ್ತೆ. ಇವಾಗ oily skin, normal skin and ಒಬ್ರೊಬ್ರಿಗೂ ಒಂದೊಂದು ಪ್ರಿಫರೆನ್ಸ್ ಇರುತ್ತೆ. ಸೊ ಯಾರಿಗೆ ಯಾವ್ದು ಅಫೋರ್ಡಬಲ್ ಆ್ಯಂಡ್ ಯಾರಿಗೆ ಯಾವುದು ಬೇಕಾಗಿರುತ್ತೆ ಅದನ್ನ ತೊಗೊಳ್ಳಿ ಅಂತ. ಆ್ಯಂಡ್ ಹೇರ್ ಪ್ರಾಡಕ್ಟ್ಸಲ್ಲೂ ಅಷ್ಟೇ, ಒಬ್ರಿಗೆ ಒಂದು ಹೇರ್ ಫಾಲ್ಗೆ ಒಂದು ಪ್ರಾಡಕ್ಟ್ ಬೇಕಾಗಿರುತ್ತೆ, ಒಬ್ರಿಗೆ ಕಂಡೀಷ್ನರ್, ಆ ಥರ ಡಿಫ್ರೆಂಟ್ ಅದರಲ್ಲೇ ಆಪ್ಷನ್ಸ್ ಕೊಡ್ತೀನಿ ನಿಮ್ಮ ಬಜೆಟಲ್ಲಿ. ಆ್ಯಂಡ್ ನಿಮ್ಗೆ ಯಾವುದು ಸೂಟ್ ಆಗುತ್ತೆ ಅದನ್ನು ಟ್ರೈ ಮಾಡಲಿ ಅಂತ ಅಷ್ಟೇ. ಆ್ಯಂಡ್ ಅದು ಬಿಟ್ಟು ನಾನು ನನಗೆ ಇಷ್ಟ ಆಗದೆ ಇರೋದು ಆ್ಯಂಡ್ ವರ್ಕ್ ಆಗದೆ ಇರೋದು ಆ್ಯಂಡ್ ಸುಮ್ಮ ಸುಮ್ಮನೆ ಅವ್ರು ಕೊಟ್ಟಿರೋ ಸ್ಕ್ರಿಪ್ಟಲ್ಲಿ ಏನಿರುತ್ತೆ ಅದನ್ನು ಹೇಳೋದು, ಯೂಸ್ ಮಾಡಿದೆ ಆ ಥರ ಎಲ್ಲ ಮಾಡಲ್ಲ. ನಾನು ಫಸ್ಟು ನಾನು ಯೂಸ್ ಮಾಡೇ ನಾನು ನಿಮಗೆ ಆಮೇಲೆ ರಿವ್ ರಿವ್ಯೂ ಕೊಡೋದು. ಸೊ ಇದೊಂದು ಹೇಳಬೇಕಿತ್ತು ತುಂಬ ದಿವಸದಿಂದ, ಸೊ ಅದನ್ನು ಹೇಳಿದ್ದೀನಿ. ತುಂಬ ಬ್ರ್ಯಾಂಡ್ಸ್ ನಾನು ಒಪ್ಕೊಂಡಿಲ್ಲ. ಆ್ಯಂಡ್ ತುಂಬ ಪ್ರೌಡ್ ಅನಿಸುತ್ತೆ ನಾನು ಯಾವುದೇ ರೀತಿ ಆ ಥರ ಆಸ್ಟ್ರಾಲಜಿ, ರಮಿ ಆಗಲೇ ಗೇಮಿಂಗ್ ಆ್ಯಪ್ಸ್ನ ಮಾಡಿಲ್ಲ ಆ್ಯಂಡ್ ಮಾಡೋದು ಇಲ್ಲ ಅಂತ ಹೇಳೋದಕ್ಕೆ. ಸೊ ಅಷ್ಟೇ. ಆ್ಯಂಡ್ ವೀರು ಕೋ ನೋಡ್ಬೋದು ಹೈಡ್ ಆ್ಯಂಡ್ ಸೀಕ್ ಆಡ್ತಾಯಿದ್ದ, ತುಂಬ ಖುಷಿಯಾಗಿ ಆರಾಮ್ಸೆ ಇದ್ದ. ಆ್ಯಂಡ್ ನಾವು ಕೂಡ ಊಟನ ಮಾಡಿದ್ವಿ, ದೋಸೆ ಮತ್ತು ಇಡ್ಲಿ. ಫುಡ್ಡೇನು ಅಷ್ಟು ಚೆನ್ನಾಗಿರಲಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ರಿವ್ಯೂ ಕೊಡೋದಕ್ಕಿಂತ ಸುಮ್ಮನೆ ನಮ್ಗೆ ಇಷ್ಟ ಆಗದೆ ಇರ್ಬೋದು, ಪಕ್ಕದ ಟೇಬಲ್ ಅವ್ರಿಗೆ ಇಷ್ಟ ಆಗಿರ್ಬೋದು, ನಮ್ಮ ಟೇಸ್ಟ್ ಆ್ಯಂಡ್ ಪ್ರಿಫರೆನ್ಸ್ ಬೇರೆ ಇರುತ್ತೆ. ಸೊ ನಿನ್ನೆ ಫುಡ್ ಇಷ್ಟ ಚೆನ್ನಾಗಿರ್ಬೋದು, ಇವತ್ತೇನೋ ಚೆನ್ನಾಗಿಲ್ಲದೆ ಇರ್ಬೋದು. ಸೊ ಹಾಗಾಗಿ ನನಗಿಷ್ಟ ಆದರೆ ನಾನು ರೆಕಮೆಂಡ್ ಮಾಡ್ತೀನಿ, ನನಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಮಾತಾಡೋದಿಲ್ಲ. ಸೊ ಇದು ನನ್ನ ಒಂದು, ನಾನು ಯಾವಾಗಲೂ ಅದನ್ನು ಪಾಲಿಸ್ಕೊಂಡು ಬಂದಿದ್ದೀನಿ. ಸೊ ಅದನ್ನೇ ಹೇಳ್ತಾ ಇದ್ದೀನಿ. ಜಾಮೂನ್ ಚೆನ್ನಾಗಿತ್ತು, ಹಲ್ವಾ ಚೆನ್ನಾಗಿತ್ತು, ಬಟ್ ದೋಸೆ ಏನು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಇಡ್ಲಿ ಕೂಡ ತುಂಬಾ ತಣ್ಣಗೆ ಒಂಥರ ಆಗಿಬಿಟ್ಟಿತ್ತು. ಸೊ ಅಷ್ಟೇ. ಆ್ಯಂಡ್ ಹೋಟೆಲ್ ಹೆಸರು ಬೇಡ, ಯಾಕಂದರೆ ಚೆನ್ನಾಗಿದ್ದರೆ ಹೇಳೋದು, ಚೆನ್ನಾಗಿಲ್ಲ ಅಂದರೆ it's okay, ಇನ್ನೊಂದು ಸತಿ ಯಾವಾಗಾದರೂ ನೋಡೋಣ ಅಲ್ವಾ. ಸೊ ಅಷ್ಟೇ ಅಷ್ಟೇ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಲ ಬಾಯ್, ಲಾಟ್ಸ್ ಆಫ್ ಲವ್.